ಚನ್ನರಾಯಪಟ್ಟಣದಲ್ಲಿ ಬುಧವಾರ ರಾತ್ರಿ ಸುರಿದ ಭೀಕರ ಮಳೆಗೆ ಸಾರ್ವಜನಿಕರ ಜೀವನ ಅಸ್ತವ್ಯಸ್ತವಾಗಿದ್ದು, ಹತ್ತಾರು ಮರಗಳು ಹಾಗೂ ವಿದ್ಯುತ್ ಕಂಬಗಳು ಧರೆಗೆ ಉರುಳಿವೆ. ಇವುಗಳನ್ನು ತೆರವು ಮಾಡುವ ಕಾರ್ಯಾಚರಣೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ನೇತೃತ್ವದಲ್ಲಿ ನಡೆಯಿತು. ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯ ನವೀನ್, ಮಾಜಿ ಅಧ್ಯಕ್ಷ ರಘು ಕೃಷ್ಣ, ಮುಖ್ಯಾಧಿಕಾರಿ ಯತೀಶ್, ಪುರಸಭೆ ಅಭಿಯಂತರೆ ಕಾವ್ಯ, ಆರೋಗ್ಯ ನಿರೀಕ್ಷಕ ರಾಜು ಪ್ರತಿ ವಾರ್ಡ್ಗಳಿಗೆ ಭೇಟಿ ನೀಡಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿದರು. ಈ ಬಗ್ಗೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆಯಾದರೆ ಕೂಡಲೇ ದೂರವಾಣಿ ಮೂಲಕ ತಮ್ಮನ್ನು ಸಂಪರ್ಕಿಸುವಂತೆಯೂ ಸಹ ಈ ವೇಳೆ ಅವರು ತಿಳಿಸಿದ್ದಾರೆ.
ರಾತ್ರಿ ಸುರಿದಂಥ ಅಕಾಲಿಕ ಗಾಳಿ ಮತ್ತು ಮಳೆಯಿಂದ ಪಟ್ಟಣದ ಹಲವೆಡೆ ಮರಗಳು ಮತ್ತು ವಿದ್ಯುತ್ ಕಂಬ ಮುರಿದು ಬಿದ್ದಿರೋದು ಕಂಡಿರುತ್ತೆ. ಕಳೆದ ರಾತ್ರಿ 11 ಗಂಟೆಯಿಂದನೂ ಕೂಡ ಪುರಸಭೆ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿ, ಪರಿಸರ ಅಭಿಯಂತರರು ಮತ್ತು ರಾಜು, ನಮ್ಮ ಎಂ ರಾಜು ಅವರು ಕೂಡ ಎಲ್ಲರೂ ಕಾರ್ಯಾಚರಣೆ ಮಾಡಿ ಕಳೆದ ರಾತ್ರಿಯಿಂದನೂ ಇದನ್ನ ತೆರವುಗೊಳಿಸ್ತಾ ಇದ್ದೀವಿ. ಅರಣ್ಯ ಇಲಾಖೆಗೆ ಈಗ ಇವತ್ತಿನ ಪರಿಸ್ಥಿತಿ ನೋಡಿ ಅರಣ್ಯ ಇಲಾಖೆಗೆ ಹಳೆ ಮರಗಳನ್ನ ತೆರವು ಮಾಡೋದಕ್ಕೆ ಅವ್ರಿಗೂ ಕೂಡ ಪತ್ರದ ಮೂಲಕ ತಿಳಿಸಿ, ವಿದ್ಯುತ್ ಕಂಬ ಒಂದು ಮೂರ್ನಾಲ್ಕು ಕಡೆ ವಿದ್ಯುತ್ ಕಂಬ ಇವತ್ತು ಮುರಿದು ಬಿದ್ದಿದೆ ಕಳೆದ ರಾತ್ರಿ ಸುರಿದಂಥ ಅಕಾಲಿಕ ಮಳೆಯಿಂದ. ಅವ್ರಿಗೂ ಕೂಡ ವಿದ್ಯುತ್ ಇಲಾಖೆಗೆ ಒಂದು ಪತ್ರ ಮುಖಾಂತರ ತಿಳಿಸಿ ಕೆಲವನ್ನ ರಿಪ್ಲೇಸ್ ಮಾಡುವಂಥದ್ದು ಕೆಲವು ನಮ್ಮ ಪರಿಸರ ಅಭಿಯಂತರು ಕೂಡ ಇವತ್ತು ಟೆಂಡರ್ ಕರೆದಿದ್ದಾರೆ. ಒಂದು ಪಟ್ಟಣದ 17ನೇ ವಾರ್ಡು 1, 19ನೇ ವಾರ್ಡು ಮತ್ತೆ 4ನೇ ವಾರ್ಡಲ್ಲಿ ಹಳೆ ಕಂಬಗಳನ್ನ ಎಲ್ಲ ತೆರವುಗೊಳಿಸಿ ಹೊಸದ್ರ ಕಡೆ ನೋಡ್ತಾ ಇದ್ವಿ. ಸಾರ್ವಜನಿಕರು ಮರದ ಕೆಳಗೆ ವೆಹಿಕಲ್ನ ನಿಲ್ಲಿಸೋವಾಗ ಸ್ವಲ್ಪ ಜವಾಬ್ದಾರಿಯುತವಾಗಿ ನೋಡ್ಕೊಂಡು ಇದು ಮಾಡಬೇಕು. ಇವನ್ನೆಲ್ಲ ತೆರವುಗೊಳಿಸಿ ಕಳೆದ ರಾತ್ರಿಯಿಂದ ಕಾರ್ಯಾಚರಣೆ ತೊಡಗಿದಂಥ ನಮ್ಮ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ನವೀನ್ ಅವರು, ರಘು ಅವರು ಕೂಡ ಎಲ್ಲ ಈ ತೆರವಿನ ಕಾರ್ಯಾಚರಣೆಯಲ್ಲಿ ಸೇರ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಇದ್ರ ಮುಖಾಂತರ, ನಿಮ್ಮ ಮುಖಾಂತರವಾಗಿ ಸಾರ್ವಜನಿಕವಾಗಿ ಒಂದು ಅರಿವನ್ನ ಮೂಡಿಸಿ ಮರದ ಕೆಳಗೆ ನಿಲ್ಲಿಸಬಾರ್ದು ಅಂತೇಳಿ ಈ ಮೂಲಕ ಮನವಿ ಮಾಡ್ತೀನಿ.
ರಾತ್ರಿ ಭಾರಿ ಮಳೆಗಾಳಿಗೆ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 10, ವಾರ್ಡ್ ನಂಬರ್ 11, ward number 15, ಮತ್ತು ವಾರ್ಡ್ ನಂಬರ್ 5, 19, ಜಿಲ್ಲಾ ಪಂಚಾಯತ್ ಆಫೀಸ್ ರೋಡು, ಕೋಟೆ, ಬಾಗೂರು ರೋಡು, ಈ ಕಡೆ ಎಲ್ಲ ಭಾರಿ ಮಳೆಗಳಿಗೆ ಮರಗಳು ಬಿದ್ದು ಜನರು ಓಡಾಡ್ದಂಗೆ ತುಂಬ ತೊಂದರೆ ಆಗಿತ್ತು.
15, ವಾರ್ಡ್ ನಂಬರ್ 5, ವಾರ್ಡ್ ನಂಬರ್ 19.
ನಾವು ಬೆಳಗಿನ ಜಾವ 4:30ಯಿಂದ ನಮ್ಮ ಆರೋಗ್ಯ ನಿರೀಕ್ಷಕರು, ನಾವು, ನಮ್ಮ ಉಪಾಧ್ಯಕ್ಷರು ಎಲ್ಲ ಸೇರಿ ತೆರವುಗೊಳಿಸ್ತಾ ಇದ್ದೀವಿ. ಮಾನ್ಯ ಅಧ್ಯಕ್ಷರು ಈಗ ಫೋನ್ ಮಾಡಿದ್ರು, ಅವರು ಅಲ್ಲಿ ಬರ್ತಾ ಇದ್ದಾರೆ ಜಾಗ.
ಕುಂದಿಸ್ಬಿಡಿ ಯಾರ ಸೋದ ಬಿಡಲ್ಲ. ಹೋಯ್ತಾರೆ.
ರಾತ್ರಿ ಹೊತ್ತು.